ಕಾರ್ತಿಕ ಮಾಸದಲ್ಲೇ ಹಚ್ಚಬೇಕಾ, ದೇವಸ್ಥಾನದಲ್ಲೇ ಹಚ್ಚಬೇಕಾ, ಇಲ್ಲ ನಾವು ಮನೆ ಹತ್ತಿರ ಈ ದೀಪನ ಹಚ್ಬೋದಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಮನೆ ನಿಮ್ಮ ತುಳಸಿ ಪಾಟ್ ಹತ್ರ ನೀವು ಖಂಡಿತವಾಗ್ಲೂ ಈ ದೀಪನ ಹಚ್ಬೋದು ಸ್ನೇಹಿತರೆ. ಈ ಅಲ್ಲೇ ಆದರೆ ಅಡಿಕೆ ತಟ್ಟೆ ತೊಗೊಂಡೋಗಿ ನಾವು ಹಚ್ಚಿ ಅಲ್ಲೇ ಬಿಟ್ಟು ಬರಬೇಕು. ಮನೆಯಲ್ಲಿ ತುಳಸಿ ಇದ್ದಾದರೆ ನೀವು ಆ ಅಕ್ಕಿನ ಮತ್ತು ದೀಪನ ನೀವು ಡೈಲಿ ಪೂಜೆ ಮಾಡುವ ಟೈಮಲ್ಲಿ ಹಚ್ಬೋದು. ಬೆಲ್ಲನ ಅಕ್ಕಿನ ಎಲ್ಲ ನೀವು ನ ಪ್ರಸಾದವಾಗಿ ಮಾಡಿ ಮನೆಯವರೆಲ್ಲ ಬಳಸ್ಬೋದು ಸ್ನೇಹಿತರೆ. ದೇವಸ್ಥಾನದಲ್ಲಿ ಹಚ್ಚಿದ್ರೆ ಅಡಿಕೆ ತಟ್ಟೆಯಲ್ಲಿ, ಮನೆಯಲ್ಲಿದ್ದರೆ ತಾಮ್ರದ್ದು ಇಲ್ಲ ಪಂಚಲೋಹದ್ದು ಇಲ್ಲ ಬೆಳ್ಳಿದು, ಸ್ಟೀಲಲ್ಲಿ ಮಾತ್ರ ಹಚ್ಚಬೇಡಿ. ಏನಂತೀರಾ? ನೆಕ್ಸ್ಟ್ ವೀಡಿಯೋದಲ್ಲಿ ಹೀಗೆ ಟಿಪ್ಸ್ ಕೊಡ್ತೀನಿ. ಹೋಗಿ ಬರಲಾ? ನಮಸ್ಕಾರ.